ನಮಸ್ಕಾರ ರೀ ಎಲ್ಲರಿಗೂ, welcome to my love. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾನಂತೂ ಇವತ್ತು ನಿಮ್ಗೆ ಕೂಡ ಸೂಪರಾಗಿರೋಂಥ ಒಂದು ರೆಸಿಪಿನ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ. ಅದು ಯಾವ ರೆಸಿಪಿಯಪ್ಪ ಅಂತಂದ್ರೆ ಎಗ್ ಕಿರ್ಸನ್ ಪಲ್ಯ. ಎಗ್ ಕಿರ್ಸನ್ ಪಲ್ಯ ಅಂದ್ರೆ ತುಂಬ ಒಳ್ಳೇದು ನೋಡ್ರಿ. ಕಿರ್ಸನ್ ಸೊಪ್ಪನ್ನು ತುಂಬಾ ಒಳ್ಳೆಯದು, ವಯಸ್ಸಾದವ್ರಿಗೆ ಆಗಿರ್ಬೋದು, ಚಿಕ್ಕ ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವ್ರಿಗೆ ಎಲ್ಲರಿಗೂ ಸಹ ತುಂಬಾ ಒಳ್ಳೆಯದು ಕಿರ್ಸನ್ ಪಲ್ಯ ಮತ್ತು ಎಗ್ಗು ಬಳಸಿ ಮಾಡುವಂಥ ಸೂಪರಾಗಿರೋಂಥ ಪಲ್ಯ ನೋಡ್ರಿ. ಇದು ತುಂಬಾ ಒಳ್ಳೆಯದು. ಕಿರ್ಸನ್ ಪಲ್ಯ ತಿಂತಾ ಇದ್ದೇವೆ ಅಂದ್ರೆ ಕಿರ್ಸನ್ ಪಲ್ಯ ರಕ್ತ ಯಾರಿಗೆಲ್ಲ ಕಡಿಮೆ ಇರ್ತದೆ ನೋಡ್ರಿ, ಅಂಥವ್ರಿಗೆಲ್ಲ ತುಂಬ ಒಳ್ಳೇದಂತ ಹೇಳ್ಬೋದು. ಮೊಟ್ಟೆ ಕೂಡ ತುಂಬ ಒಳ್ಳೆಯದು. ಈ ಕಿರ್ಸನ್ ಪಲ್ಯ ಮಾಡೋದಕ್ಕೆ, ಏಕೆ ಕಿರ್ಸನ್ ಪಲ್ಯ ಮಾಡೋದಕ್ಕೆ ಏನೆಲ್ಲ ಬೇಕು, ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರಂಬರ್ರಿ. ಎಗ್ ಕಿರ್ಸನ್ ಪಲ್ಯ ಮಾಡೋದಕ್ಕೆ ನಾನಿಲ್ಲಿ ಎರಡು ಕಟ್ಟಿನಷ್ಟು ಕಿರ್ಸನ್ ಪಲ್ಯ ತೊಗೊಂಡಿನಿ ನೋಡ್ರಿ. ಮತ್ತು ಇಲ್ಲಿ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ಇಲ್ಲಿ ಅದಕ್ಕೆ ಬೇಕಾಗಿರೋಂಥ ಹಸಿ ಉಳ್ಳಾಗಡ್ಡಿ, ಮತ್ತು ಇಲ್ಲಿ ಇನ್ನು ಒಂದು ಮೀಡಿಯಮ್ ಸೈಜಿರೋಂಥ ಉಳ್ಳಾಗಡ್ಡಿ, ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ ಸಣ್ಣಗೆ. ಈ ಕಿರ್ಸನ್ ಪಲ್ಯ ಆಲ್ರೆಡಿ ನಾನು ಕ್ಲೀನ್ ಮಾಡಿ ಇಟ್ಕೊಂಡೀನಿ. ಇದು ಸಣ್ಣಗೆ ಇವಾಗ ಕಟ್ ಮಾಡಿದ್ರೆ ಆಯ್ತು ರೀ. ಕಿರ್ಸನ್ ಪಲ್ಯ ಅಂತೂ ತುಂಬ ಒಳ್ಳೇದು ನೋಡಿರಿ, ವಯಸ್ಸಾದವ್ರಿಗಂತೂ ತುಂಬಾ ಒಳ್ಳೆಯದು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮ ದೇಹದೊಳಗೆ ರಕ್ತ ಅದು ಕಡಿಮೆ ಇದ್ರೆ ಈ ಕಿರ್ಸನ್ ಪಲ್ಯ ತಿಂತಾ ಇರ್ಬೇಕು ನೋಡಿರಿ, ಒಳ್ಳೆಯದು. ರಕ್ತ ಕೂಡ ಇದರಿಂದ ಜಾಸ್ತಿನೂ ಆಗುತ್ತೆ. ಮತ್ತು ಮೊಟ್ಟೆ ಅಂತ ಮೊಟ್ಟೆಯಲ್ಲಿ ಅಂಕನೂ ಪ್ರೋಟೀನ್ ಇರುತ್ತೆ. ಇವೆರಡೂ ಕಿರ್ಸನ್ ಪಲ್ಯ ಮೊಟ್ಟೆ ಸೇರಿಸಿ ನಾವು ಈ ಪಲ್ಯನ ಮಾಡಿದೆವು ಅಂದ್ರೆ ತುಂಬಾ ಒಳ್ಳೇದಾಗ್ತದೆ ನೋಡಿರಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಇದು ಈ ಕಿರ್ಸನ್ ಪಲ್ಯ. ವಯಸ್ಸಾದವ್ರಿಗಂತೂ ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ಮಕ್ಕಳಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಎಗ್ ಹಾಕಿ ಕಿರ್ಸನ್ ಪಲ್ಯನ ಮಾಡಿ ನೋಡಿರಿ, ತುಂಬಾ ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೂ ಕೂಡ. ಆರೋಗ್ಯಕ್ಕಂತೂ ಬೆಸ್ಟ್ ಅಂತ ಹೇಳ್ಬೋದು ಇದನ್ನು. ಇದರಿಂದ ರಕ್ತ ಕೂಡ ಹೆಚ್ಚಾಗುತ್ತೆ ನೋಡಿರಿ. ಇವಾಗ ಇದು ನಾನು ಸಣ್ಣಗೆ ಕಟ್ ಮಾಡಿಕೊಂಡು ತೊಗೋತೀನಿ ರೀ. ನೋಡಿ, ನಾನಂತೂ ಇದನ್ನು ಕಟ್ ಮಾಡ್ಕೊಂಡು ಬಂದೆ ರೀ ಸಣ್ಣಗೆ. ಇಷ್ಟು ಕಟ್ಟಾದ್ರೆ ಸಾಕ್ರಿ ಇದನ್ನು. ಈ ಪಲ್ಯಗಳು, ಈ ಸೊಪ್ಪುಗಳು ಏನು ಮಾಡ್ಬೇಕ್ರಿ, ನಾವು ರಾತ್ರಿಗೆ ಪಲ್ಯ ಮಾಡೋದಿತ್ತಂದ್ರೆ ಬೆಳಗ್ಗೆನೇ ತೊಳೆದು ಒಂದು ಕಾಟನ್ ಬಟ್ಟೆ ಮ್ಯಾಗ ಹಾಕಿಬಿಡ್ಬೇಕ್ರಿ. ಅಂದ್ರೆ ಇದರಲ್ಲಿ ಇರೋಂಥ ನೀರನ್ನು ಹೋತದ, ಡ್ರೈ ಆಗಿಬಿಡ್ತದ. ಮತ್ತು ನಾವು ಬೆಳಗ್ಗೆ ಮಾಡ್ಬೇಕಂದ್ರೆ ರಾತ್ರಿನೇ ರೆಡಿ ಮಾಡ್ಕೋಬೇಕು. ರಾತ್ರಿ ಮಾಡೋದಿತ್ತಂದ್ರೆ ಬೆಳಗ್ಗೆನೇ ರೆಡಿ ಮಾಡಿ ಇಟ್ಟು ರಾತ್ರಿಗೆ ಮಾಡ್ಕೋಬೇಕ್ರಿ. ನಾವು ಅವಾಗೇ ತೊಳ್ಕೊಂಡು ಅವಾಗೇ ಇದನ್ನು ಸೊಪ್ಪಿನ ಪಲ್ಯ ಮಾಡ್ಕೊಂಡೇವು ಅಂದ್ರೆ ತುಂಬ ಅಂದ್ರೆ ತುಂಬ ನೀರು ಬಿಡ್ತದೆ ರೀ ಇದು ಸೊಪ್ಪು. ನೀರು ಬಿಡ್ತು ಅಂದ್ರೆ ಅಷ್ಟೊಂದು ಚೆನ್ನಾಗಿ ಆಗಂಗಿಲ್ಲ ಪಲ್ಯ. ಯಾಕಪ್ಪ ಅಂದ್ರೆ ಬರೀ ನೀರು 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 ಪಚೆ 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 ಇರ್ತದೆ ರೀ, ಅದ್ರಾಗ ನೀರು ಜಾಸ್ತಿ ಬರ್ತದೆ. ನಾವು ಈ ಸೊಪ್ಪಿನ ಪಲ್ಯ ಮಾಡ್ಬೇಕಾದ್ರೆ ಸೊಪ್ಪು ಯಾವಾಗಲೂ ಡ್ರೈ ಆಗಿರಬೇಕು. ಡ್ರೈ ಆಗಿರ್ಬೇಕು ಇರಬೇಕಪ್ಪ ಅಂತಂದ್ರೆ ನಾವು ಏನು ಮಾಡ್ಬೇಕಂದ್ರೆ ರಾತ್ರಿಗೆ ರೀ, ಬೆಳಗ್ಗೆ ಮಾಡೋದಿತ್ತಂದ್ರೆ ರಾತ್ರಿಗೆ ಕ್ಲೀನ್ ಮಾಡಿಕೊಂಡು ತೊಳೆದು ಒಂದು ಕಾಟನ್ ಬಟ್ಟೆ ಮ್ಯಾಗ ಹಾಕಿಬಿಡ್ಬೇಕು ರೀ. ಬೆಳಗ್ಗೆ ಅನ್ನಷ್ಟಿಗೆ ಡ್ರೈ ಆಗಿ ಎಲ್ಲ ನೀರೆಲ್ಲ ಅಂಶ ಹೋಗ್ತದೆ ಕಾಟನ್ ಬಟ್ಟೆ ಒಳಗೆ.
ನಾವು ಯಾವಾಗ ಮಾಡ್ತೀವಿ ಅವಾಗ ಮುಂಚೆನೇ ಒಂದು ಎರಡು ಗಂಟೆ ಮೂರು ಗಂಟೆ ಮುಂಚೆನೇ ನಾವು ತೊಳೆದ್ಬಿಟ್ಟು ಕಾಟನ್ ಬಟ್ಟೆಯಾಗ ಹಾಕ್ಬೇಕ್ರಿ ಇದನ್ನು. ಅದರಲ್ಲಿರೋಂಥ ನೀರನ್ನ ಹೋಗ್ತದೆ. ಇದು ನಾನು ರಾತ್ರಿಗೆ ತೊಳೆದು ಒಂದು ಬಟ್ಟೆ ಮೇಲೆ ಹಾಕಿದ್ದೆ. ಇದರಲ್ಲಿರೋಂಥ ನೀರನ್ನೆಲ್ಲ ಹೋಗ್ಯದ ನೋಡಿರಿ. ಇವಾಗ ಇದು ಹಿಂಗೆ ಮಾಡ್ಕೊಂಡು ಪಲ್ಯ ಮಾಡಿದೆ ಅಂದ್ರೆ ಸೊಪ್ಪಿನ ಪಲ್ಯ ಭಾಳ ಅಂದ್ರೆ ಭಾಳ ಚಂದ ಬರ್ತದೆ ರೀ. ನಾವು ಹಾಗೆ ತೊಳೆದು ಹಾಗೆ ಒಗ್ಗರಣೆಗೆ ಮಾಡ್ಕೊಂಡೇವು ಅಂದ್ರೆ ಅಷ್ಟೊಂದು ಚೆನ್ನಾಗಿರಂಗಿಲ್ಲ. ಚೆನ್ನಾಗಿ ಆಗ್ತದೆ ಅಂದ್ರೂ ಪಚ್ಚೆ ಪಚ್ಚೆ ಥರ ಇರ್ತದೆ ರೀ. ಹಾಗಾಗಿ ನಾವು ಯಾವಾಗ ಮಾಡಿದ್ರು ಹಂಗೆ ಮಾಡೋದು. ಬೆಳಗ್ಗೆ ಮಾಡೋದಿತ್ತಂದ್ರೆ ರಾತ್ರಿ ತೊಳೆದು ಬಟ್ಟೆ ಮ್ಯಾಗ ಹಾಕೋದು, ಮತ್ತು ರಾತ್ರಿ ಮಾಡೋದಿತ್ತಂದ್ರೆ ಬೆಳಗ್ಗೆನೇ ತೊಳೆದು ಬಟ್ಟೆ ಮ್ಯಾಗ ಹಾಕೋದು. ಇಲ್ಲ ಯಾವಾಗಾರಿ ಮಾ ಬೇಗ ಮಾಡ್ಕೊಳ್ಳೋದಿತ್ತಂದ್ರೆ ಒಂದು ಎರಡು ಗಂಟೆ ನಾವು ಬಟ್ಟೆ ಮ್ಯಾಗ ಹಾಕೋದು ಸಾಕ್ರಿ. ಇದರಲ್ಲಿ ಇರೋಂಥ ನೀರಿನ ಅಂಶ ಹೋಗ್ಬಿಡ್ತದೆ. ಇವಾಗ ಫುಲ್ ಹೆಂಗಾಗೈತೆ ನೋಡ್ರಿ. ಇದು ನಾನು ಇವಾಗ ಸಣ್ಣ ಕಟ್ ಮಾಡ್ಕೊಂಡೀನಿ ರೀ. ಇವಾಗ ಒಗ್ಗರಣೆ ಮಾಡಮ್ರಿ. ತುಂಬಾ ಈಸಿಯಾಗಿ ಸುಲಭವಾಗಿ ಮಾಡ್ಕೊಳ್ಳೋದು ನೋಡ್ರಿ. ಯಾವಾಗ ರೀ ಸೊಪ್ಪು ತಂದ್ರೆ ಒಂದು ಸಲ ಟ್ರೈ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿರ್ತದೆ. ಎಗ್ ಹಾಕಿ ಮಾಡ್ಕೊಂಡಿರ್ತೀವಲ್ಲ ರೀ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಆಗಿರ್ಬೋದು, ವಯಸ್ಸಾದವ್ರಿಗೆ ಆಗಿರ್ಬೋದು, ನಾ ಆವಾಗಲೇ ಹೇಳಿದೆ ತುಂಬ ಒಳ್ಳೆಯದಂತ. ಇವಾಗ ಇದನ್ನು ಒಗ್ಗರಣೆ ಮಾಡಮ್ರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಎಣ್ಣೆ ಕೂಡ ಹಾಕ್ಕೊಂಡೀನಿ ನೋಡ್ರಿ. ಇವಾಗ ಇದು ಎಣ್ಣೆ ಕೈದೈತಿ. ಇದಕ್ಕೆ ಒಂದು ಸ್ವಲ್ಪ ಫಸ್ಟ್ ಜೀರಿಗೆ ಹಾಕೊಳಮ್ರಿ. ಸಾಸ್ವೆ ಏನು ಹಾಕೊಳ್ಳೋ ಅಗತ್ಯ ಇಲ್ಲರಿ, ಜೀರಿಗೆ ಹಾಕೊಳಮ್ರಿ. ಒಂದು ಸ್ವಲ್ಪ ಜೀರಿಗೆನ ಹಾಕೊಳ್ಕತ್ತೀನಿ ನೋಡ್ರಿ. ಇವಾಗ ಈರುಳ್ಳಿ ಸೇರ್ಸಮ್ರಿ. ಇವಾಗ ಈ ಹಸಿ ಈರುಳ್ಳಿ ಅದಲ್ರಿ, ಇದು ಕೂಡ ಸೇರ್ಸಕತ್ತೀನಿ. ಇವಾಗ ಹಸಿ ಮೆಣಸಿನ್ಕಾಯಿ ಹಾಕೋತೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಒಂಚೂರು ಸೇರಿಸ್ತೀನಿ ರೀ. ಇವಾಗ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಸೇರ್ಸಕತ್ತೀನಿ ರೀ. ಒಂದು ಚಿಟಿಕೆ ಆಗಷ್ಟು ಅರಿಶಿಣ. ಇವಾಗ ಇದು ನೀಟಾಗಿ ಉಪ್ಪು ಅರಿಶಿಣ ಎಲ್ಲ ಕಡೆ ಹೊಂದಂಗ ತಿರುವಂಬ್ರಿ. ಇವಾಗ ಉಪ್ಪು ಅರಿಶಿಣ ಹಾಕೊಂಡಿವಲ್ರಿ, ಇದು ಚೆನ್ನಾಗಿ ಉಪ್ಪಿನೊಂದಿಗೆ ಕರಗಬೇಕ್ರಿ ಒಂದು ಸ್ವಲ್ಪ. ಇದು ಕರಗೋ ತನಕ ಒಂದು ಸ್ವಲ್ಪ ತಿರುವಂಬ್ರಿ. ಹಸಿ ಈರುಳ್ಳಿ ಅಂತೂ ಹಾಕೊಂಡಿವಲ್ರಿ, ತುಂಬಾ ಟೇಸ್ಟ್ ಆಗ್ತದ ಹಸಿ ಈರುಳ್ಳಿಗೆ.
ಹಸಿ ಈರುಳ್ಳಿ ಇಲ್ಲಪ್ಪ ಅಂದ್ರೂ ನಾವು ಗಡ್ಡೆ ಈರುಳ್ಳಿ ಇರ್ತದೆ ನೋಡ್ರಿ, ಮಾಮೂಲಿ ಈರುಳ್ಳಿ, ಅದನ್ನೇ ಹಾಕ್ಕೋಬೋದು. ಅಂದರೆ ಇದು ಸ್ವಲ್ಪ ರುಚಿ ಜಾಸ್ತಿ ಆಗ್ತದೆ ಅಂಥೇಳಿ ನಾನು ಹಸಿ ಈರುಳ್ಳಿನ ಸೇರ್ಸೀನಿ. ಇದು ಒಂದು ಸ್ವಲ್ಪ ಇದೇ ರೀತಿ ಫ್ರೈ ಮಾಡಿಕೊಂಡು ತೊಗೋತೀನಿ ರೀ. ಇದಕ್ಕೆ ಇವಾಗ ಮೆತ್ತಗಾಗೈತೆ ನೋಡ್ರಿ. ಇವಾಗ ಕೊತ್ತಂಬರಿ ಸೊಪ್ಪು ಸೇರ್ಸಾಕತ್ತೀನಿ ರೀ. ಕೊತ್ತಂಬರಿ ಸೊಪ್ಪು ಹಾಕೊಂಡೀನಿ. ಇವಾಗ ಮೊಟ್ಟೆ ಒಡೆದು ಹಾಕ್ತೀನಿ ನೋಡ್ರಿ. ಮೊಟ್ಟೆ ಹಾಕೊಳ್ಕತ್ತೀನಿ ರೀ ಒಡೆದು. ನಾನು ಮೊಟ್ಟೆನ ಒಡೆದು ಹಾಕೊಂಡೀನಿ ರೀ. ಇವಾಗ ಮೊಟ್ಟೆ ಒಡೆದು ಹಾಕೊಂಡೀನಿ. ಇವಾಗ ಸೊಪ್ಪು ಸೇರ್ಸಾಕತ್ತೀನಿ ನೋಡ್ರಿ. ಇದಿಷ್ಟು ಸೊಪ್ಪನ್ನು ಸೇರ್ಸೋಣ. ಇದಿಷ್ಟು ಸೊಪ್ಪನ್ನು ನಾನು ಸೇರಿಸಿದೆ. ಇವಾಗ ನೀಟಾಗಿ ತಿರುವೋಣ. ಇದು ಇವಾಗ ಸ್ವಲ್ಪ ಗ್ಯಾಸ ಫಾಸ್ಟ್ ಇಟ್ಕೊಂಡು ಒಂದು ಸ್ವಲ್ಪ ತಿರುವಂಬ್ರಿ ಇದನ್ನು. ಇದಕ್ಕೆ ನಾಲ್ಕೇ ಮೊಟ್ಟೆ ಹಾಕೋಬೇಕಂತೇನಿಲ್ರಿ. ನಾವು ಯಾವ ರೀ ಯಾವ ಇದ್ರಾಗ ಮಾಡ್ತೀವಿ ನೋಡಿಕೊಂಡು, ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಮಾಡ್ಕೊಳ್ಳೋದ್ರಿ. ನಾನಿಲ್ಲಿ ಎರಡು ಕಟ್ಟು ಸೊಪ್ಪು ತೊಗೊಂಡಿದ್ದೆ, ನಾಲ್ಕು ತತ್ತಿನ ಹಾಕೊಂಡೀನಿ ನೋಡ್ರಿ. ಇಲ್ಲಿ ನಾವು ಜಾಸ್ತಿ ತೊಗೊಂಡೇವಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಮತ್ತು ಜಾಸ್ತಿ ಇಷ್ಟ ಇಲ್ಲ ಅನ್ನೋರು ನಮ್ಮ ನಮಗೆ ಎಷ್ಟು ಎಷ್ಟು ಬೇಕು ನೋಡಿಕೊಂಡು ನಾವು ಮಾಡ್ಕೊಳ್ಳೋದು ನೋಡ್ರಿ. ಈಗ ನಾವಿನ್ನ ನೀಟಾಗಿ ತಿರುಗ್ಬೇಕ್ರಿ ಇದನ್ನ ಎಲ್ಲ ಕಡೆಗೆ ಒಂದಂಗ ಸೊಪ್ಪು ಮತ್ತು ಮೊಟ್ಟೆ ಎರಡು ಚೆನ್ನಾಗಿ ಬೇಯ್ಬೇಕ್ರಿ ಇದು. ಅಲ್ಲಿ ತನಕ ನಾ ಇದನ್ನು ತಿರುವಿ ತಗೋತೀನಿ ರೀ. ರೆಡಿ ಐತೆ ನೋಡ್ರಿ. ಇವಾಗ ಫುಲ್ಲ ಕಂಪ್ಲೀಟಾಗಿ ಎಗ್ ಕಿರ್ಸನ್ ಪಲ್ಯ ರೆಡಿ ಐತೆ ನೋಡ್ರಿ. ಕಂಪ್ಲೀಟಾಗಿ ರೆಡಿ ಹೋಯ್ತು ನೋಡ್ರಿ ಇದನ್ನು. ನೋಡ್ರಿ ಯಾವ ಥರ ಬಂದಿದೆ ಅಂತ, ಸೂಪರಾಗಿ ಬಂದದ್ರಿ ಇದು. ನಾನಿವಾಗ ಗ್ಯಾಸ ಬಂದ್ ಮಾಡ್ಕೋತೀನಿ ರೀ. ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು, ಬೇಗನೆ ಮಾಡ್ಕೋಬೋದು ನೋಡ್ರಿ. ಸೂಪರಾಗಿ ಬಂದ ನೋಡ್ರಿ ಎಗ್ ಕಿರ್ಸನ್ ಪಲ್ಯ. ತುಂಬಾ ಒಳ್ಳೆಯದು ಸೊಪ್ಪು ಇದು. ಇದು ನಾನು ಇವಾಗ ಒಂದು ಪ್ಲೇಟಿಗೆ ತಗೋತೀನಿ ರೀ.
ರೆಡಿ ಆಯ್ತು ನೋಡ್ರಿ ನಾವು ಮಾಡಿರುವಂಥ ಎಗ್ ಕಿರ್ಸನ್ ಪಲ್ಯ. ತುಂಬಾ ಸೂಪರಾಗಿ ಬಂದದ್ರಿ. ಮತ್ತು ಬೇಗನೂ ಮಾಡ್ಕೋಬೋದು, ಆರೋಗ್ಯಕ್ಕಂತೂ ತುಂಬ ಒಳ್ಳೇದಂತ ಹೇಳ್ತೀನಿ. ಸೂಪರಾಗಿರ್ತದೆ ನೋಡ್ರಿ. ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ನೀವು ಇಷ್ಟಪಡ್ತೀರಾ ಅಂತ ಅಂದ್ಕೊಂಡೀನಿ. ನಾವು ಮಾಡಿರುವಂಥ ಎಗ್ ಕಿರ್ಸನ್ ಪಲ್ಯ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರು ಹೊಸಬರು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. Thank you.